ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ pratheek ಮಾತಾಡ್ತಿದ್ದೀನಿ. ನಾನು ಇವತ್ತು ಏನು ಮಾಡ್ತಿದ್ದೀನಿ ಅಂದರೆ, ಇವತ್ತಿನ ದಿನ ನಾನು ಎಗ್ ರೈಸ್ ಮಾಡ್ತಾಯಿದ್ದೀನಿ. ಎಗ್ ರೈಸ್ಗೆ ಏನೇನು ಬೇಕು ಅಂದರೆ ಈರುಳ್ಳಿ, ಒಂದು ನಿಮಿಷ ತೋರಿಸ್ತೀನಿ. ಈರುಳ್ಳಿ, ಕ್ಯಾರೆಟು, ಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ, ಸಾಂಬಾರು ಸೊಪ್ಪು, ಇಷ್ಟು ಐಟಮ್ ಇದ್ದರೆ ಸಾಕು. ನೀವು ಎಷ್ಟು ಜನ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಒಬ್ರಿಗೆ ಮಾಡಿದ್ರೆ ಒಂಚೂರು ಕಮ್ಮಿ ಹಾಕಿ, ನೀವು ಎಷ್ಟು ಜನ ಬೇಕು ಅಷ್ಟು ಹಾಕಿ, ಅಷ್ಟೇ, ಏನೂ ಇಲ್ಲ. ಬನ್ನಿ, ಈಗ ಎಣ್ಣೆ ಕಾಯ್ದ, ಎಣ್ಣೆ ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ, ಕಾಯಬೇಕು. ಬಿಸಿ ಆಗೈತೆ. ಈಗ ಈರುಳ್ಳಿ ಹಾಕೋದ, ಈರುಳ್ಳಿ ಎಣ್ಣೆ ಕಾಯ್ದೈತೆ. ಇನ್ನೊಂಚೂರು ಈರುಳ್ಳಿ ಹಾಕೋದು. ನೀವು ಒಬ್ರಿಗಾದರೆ ಒಂದು ಈರುಳ್ಳಿ ಸಾಕು, ಒಂದು ಇಬ್ಬರು ಮೂರು ಜನ ಆದರೆ ಒಂದು ನಾಲ್ಕೈದು ಬೇಕಾಗುತ್ತೆ ಈರುಳ್ಳಿ. ನಾನು ಮಾಡ್ತಿರೋದು ಬರೀ ಇಬ್ರಿಗೆ ಎಗ್ ರೈಸು. ಇದೊಂದು ಈರುಳ್ಳಿ ಇದಾಗೈತೆ ಬ್ರೌನ್ ಆಗಿ. ಇವಾಗ ಕ್ಯಾರೆಟು ಮತ್ತು ಬೀಟ್ರೂಟ್ ಹಾಕಿರೋದು. ಮತ್ತು ಮೆಣಸಿನ್ಕಾಯಿ, ನಿಮಗೆ ಮೆಣಸಿನ್ಕಾಯಿ ಇದ್ದರೆ ಮೆಣಸಿನ್ಕಾಯಿ ಹಾಕೊಳ್ಳಿ, ಇಲ್ಲಾಂದರೆ ಬೇರೆ ಕ್ಯಾರೆಟ್ ಅಥವಾ ಬೀನ್ಸ್ ಹಾಕತ್ತೀನಿ ಅಂದರೆ ಅದೇ ಹಾಕೊಳ್ಳಿ. ಇದೊಂಚೂರು ಫ್ರೈ ಆದಮೇಲೆ ಮತ್ತೆ ಹಾಕಬೇಕು. ಹಿಂಗೆ ಫ್ರೈ ಮಾಡಬೇಕು ಒಂಚೂರು. ಮತ್ತು ವಿನಿಗರ್ ಮತ್ತು ಸೋಯಾ ಸಾಸ್ ಬೇಕು ಇದಕ್ಕೆ. ಮತ್ತು ಗ್ರೀನ್ ಚಿಲ್ಲಿನೂ ಹಾಕ್ತಾರೆ, ನಿಮ್ಮ ಇಷ್ಟ, ಹಾಕೋದಾದರೆ ಹಾಕಿ, ಬಿಟ್ಟರೆ ಬಿಡಿ. ಫ್ರೈ ಆಗ್ತಿದ್ರೆ ಅಷ್ಟಾಗುತ್ತಾ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ಮೊಟ್ಟೆ ಹಾಕಿದ್ದೀನಿ, ಇದನ್ನೊಂಚೂರು ಹಂಗೆ ಕಲಿಸ್ಕೋಬೇಕು.
ನಾನು ಇಬ್ರಿಗಲ್ವ, ಅದಕ್ಕೆ ಎರಡು ಮೊಟ್ಟೆ ಹಾಕಿದ್ದೀನಿ. ನಿಮ್ಮ ನಿಮ್ಮ ಇಷ್ಟ, ಎಷ್ಟಾದರೂ ಮೊಟ್ಟೆ ಹಾಕಿರಿ, ಆಯಿತಾ? ನಾನೇನು ಬೇರೆ ಅನ್ನಲ್ಲ. ಗಗನ್ ಇವತ್ತು ಸ್ಕೂಲಲ್ಲಿ ಬರೀ ಜಾಯಲ್ಲೇ ಹೇಳ್ತೀಯ ಅಂತಾರ ನೋಡಿ, ಇವತ್ತು ನಿನ್ನೆ ಹೇಳ್ತೀವಿ, ಆಯ್ತಾ ಗಗನ್? ಮತ್ತೆ ಈ ಥರ ಆಗೈತೆ. ಈಗ ಉರಿನ ಕಮ್ಮಿ ಕೊಟ್ಕೊಂಡು ಅನ್ನ ಹಾಕಬೇಕು. ಈಗ ನಾನು ಖಾರ ಪುಡಿ ಮತ್ತು ಉಪ್ಪು ಹಾಕಿದ್ದೀನಿ. ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು. ಮತ್ತು ಈಗ ಒಂಚೂರು ಸೋಯಾ ಸಾಸ್ ಹಾಕೋದು. ಸೋಯಾ ಸಾಸ್ ಜಾಸ್ತಿ ಆಯಿತು, ಏನೂ ಆಗಲ್ಲ, ನಮ್ಮ ಮನೆಯವರಿಗೆ ಅಲ್ವಾ ಮಾಡಿಸ್ತಿರೋದು, ಸರಿ ತಿಂತಿರೋದು. ಸೋಯಾ ಸಾಸ್ ಆದ್ಮೇಲೆ ವಿನಿಗರ್ ಒಂಚೂರು ಹಾಕಿದ್ದೀನಿ. ಅದಾದ್ಮೇಲೆ ಒಂಚೂರು ಚೆನ್ನಾಗಿ ಕಲಿಸಿದ್ರೆ egg rice ready. ಈಗ ಪ್ಲೇಟಿಗೆ ಹಾಕೊಂಡು ತಿನ್ನುವ. ಸೊಮ್ಮ ಸೊಪ್ಪು ಲಾಸ್ಟಿಗೆ ಹಾಕೋದು. ಬನ್ನಿ ತಿನ್ನೋ. ನಮ್ಮ ಅಮ್ಮನ ಬೈಯುತ್ತೆ. ಫುಲ್ ರಂಪ ಮಾಡಾಕಿದ್ದೀನಿ, ಬೈಬೋದು ಅನ್ಕೋತೀನಿ, ಗೊತ್ತಿಲ್ಲ. ಪ್ಲೇಟಿಗೆ ಹಾಕೋತೀನಿ. ನೀವು ಅನ್ಕೋಬೋದು ಇವನೇನು ಒಬ್ಬನೇ ತಿಂತಾನೆ ಅನ್ಕ. ನೀವು ತಿನ್ನಿ ಮನೆ ಮಾಡ್ಕೊಂಡು, ಅದಕ್ಕೆ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದು, ಆಯಿತಾ? ಕಣ್ಣು ಹಾಕ್ಬೇಡಿ, ಆಯಿತಾ? ಚೆನ್ನಾಗಿ ಬಂದೈತೆ ಅಂತ ಆಮೇಲೆ ಹೇಳ್ತೀನಿ ತಿನ್ಬೇಕಾದ್ರೆ. ಬನ್ನಿ, ಎಷ್ಟೈತೆ ಚೂರು ಈರುಳ್ಳಿ ಹಾಕೊಂಡು ತಿನ್ನಲ್ಲ. ಬನ್ನಿ ತಿನ್ನಲ್ಲ, ನೀವು ಬರ್ಬರಿ. ಚೆನ್ನಾಗೈತೆ. ನೀವು ಇದೇ ಥರ ಮನೆ ಮಾಡ್ತಾಯಿರಿ, ತಿಂತಾಯಿರಿ. ಓಕೆ, ಲೈಕ್ ಮಾಡಿ, ಶೇರ್ ಮಾಡಿ. ಯಾರ್ಯಾರು ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಮರಿಬೇಡಿ.